ಇವತ್ತಿನ ನೂತನ ಅಧ್ಯಕ್ಷರಾಗಿ ನೀವು ಅಧ್ಯಕ್ಷ ಗಾದಿಯನ್ನು ಏರಿದ್ದೀರಿ. ನಗರನ್ನ ಯಾವ ರೀತಿ ಅಭಿವೃದ್ಧಿ ಮಾಡಕ ಪಣ ತೋಡ್ತೀರಿ, ಏನ್ ಮಾಡ್ತಾರೆ?
ನಗರನ ಅಭಿವೃದ್ಧಿ ಮಾಡ್ಲಕ್ಕ ನಾನಾ ಹಾದಿದಾವ್ರಿ, ಒಂದೇ ಹಾದಿಲ್ಲ, ಭಾಳ ಹಾದಿದಾವು. ಆ ಪ್ರಕಾರ ನಾವೆಲ್ಲ ಸದಸ್ಯರು ಕೂಡ್ಕೊಂಡ ನಿರ್ಣಯ ಮಾಡಿ ಯಾವ ಕೆಲಸ ಮಾಡಬೇಕು, ಯಾವ ದೊಡ್ಡ ಕೆಲಸ ಮಾಡಿದ್ರೆ ನಮ್ಮ ಹೆಸರು ಉಳಿತೈತೆ ಅನ್ನುವಂಥದ್ದು ಹುಡುಕಾಡಿ ಅಂತ ಕೆಲಸ ಮಾಡ್ತೇವೆ.
ವಾರ್ಡ್ಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ಅವೇನ್ ಪರಿಹಾರ ಮಾಡಕ್ಕೆ ಏನ್ ಪ್ರಯತ್ನ ಮಾಡ್ತಾರೆ, ಏನ್ ಮಾಡ್ತಾರೆ?
ಪ್ರಯತ್ನ ಮಾಡ್ತೇವೆ, ಪ್ರಯತ್ನ ಮಾಡ್ತೇವೆ.
ಮತ್ತ ಈಗ ಹೊಸ ಯೋಜನೆಗಳನ್ನ ಯಾವ ರೀತಿ ರೂಪ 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 ಮಾಡ್ಬೇಕಂತೀರಿ, ರೂಪರೇಷೆಗಳು ಮಾಡಿದ್ದೀರಿ? ಹೊಸ ಯೋಜನೆ ನಿಮ್ಮ ತಲೆಯೊಳಗಿದಂತ ಆಲೋಚನೆಗಳು ಯಾವುವು? ಹೊಸ ಯೋಜನೆ ಏನ್ ಜಾರಿ ತರ್ಬೇಕಂತೀರಿ?
ಹೊಸ ಯೋಜನೆ ಅಂದ್ರೆ ನೋಡ್ರಿ, ಈಗ ಸದ್ಯ ನಮ್ಮದು ಮೇನ್ ಗುರಿ ಅಂದ್ರೆ ದಾರಿದೀಪ, ಸ್ವಚ್ಛತಾ, ನೀರಿಂದು. ಇದು ಮುಖ್ಯ ವ್ಯವಸ್ಥೆ ನಮ್ದು. ನೀರು ಯಾವ ನಾವು ನಮ್ಮೆಲ್ಲ ಆಡಳಿತ ಸದಸ್ಯರು ಕೂಡ್ಕೊಂಡ ಏನ್ ಮಾಡ್ಬೇಕು ನಿರ್ಣಯ ಮಾಡಿ ಮಾಡ್ತೇವೆ.
ಕೇವಲ 4 ತಿಂಗಳ ಉಳಿದೈತಿ. 4 ತಿಂಗಳ ಯಾವ ರೀತಿ ಅಭಿವೃದ್ಧಿ ಮಾಡಕ್ ಬರುತ್ತೆ?
ನಮಗ್ ಎಷ್ಟು ಉಳಿತೈತೆ ಅಷ್ಟು ಮಾಡ್ತೇವೆ, ಸಾಧ್ಯ ಆದಷ್ಟು ಮಾಡ್ತೇವೆ.
ಜಮಖಂಡಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಂತ ಈಶ್ವರ್ ವಾಳೆನ್ನವರವರ ಒಂದು ಪದಗ್ರಹಣ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಸಂತೋಷದಿಂದ ಈ ಒಂದು ದಿವಸವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅವರು ಅಧಿಕೃತವಾಗಿ ತಮ್ಮ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದಾರೆ. ಈಗೇನು ಅವ್ರಿಗೆ ಇರುವಂತ ಅವಧಿ ಅದ, ಈ ಅವಧಿ ಒಳಗ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಅವರಿಂದ ಆಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಅವ್ರ ಜೊತೆ ಎಲ್ಲಾ ನಗರಸಭಾ ಸದಸ್ಯರ ಒಂದು ಸಹಕಾರ ಮತ್ತು ಎಲ್ಲ ಅಧಿಕಾರಿಗಳದ್ದು ಮತ್ತು ಸಿಬ್ಬಂದಿಯವರ ಸಹಕಾರ ಕೂಡ ಅವ್ರ ಜೊತೆ ಇರ್ತದೆ. ಸರ್ಕಾರ ನಮ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರೋದ್ರಿಂದ ಸರ್ಕಾರದಿಂದ ಏನಾದ್ರೂ ಒಂದು ಅನುದಾನದ ಅವಶ್ಯಕತೆ ಇದ್ರೆ ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಅಭಿವೃದ್ಧಿ ಕೆಲಸಗಳಿಗೆ ಅವ್ರ ಪರವಾಗಿ ನಾವು ಕೂಡ ನಿಲ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಒಟ್ಟಾರೆಯಾಗಿ ಅವರ ಒಂದು ಅವಧಿಯಲ್ಲಿ ಅಭಿವೃದ್ಧಿ ಪರ್ವ ಆಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಅಂದ್ರೆ ಹೊಸ ಯೋಜನೆಗಳನ್ನ ಯಾವ ಜಾರಿ ತರುವಂತ ಯೋಜನೆಗಳನ್ನ ಏನಾದ್ರು ಮಾಡ್ತಾ ಇದ್ದಾರೆ ನಗರಸಭೆ ಇದನ್ನ?
ಇಲ್ಲ, ನಗರಸಭೆ ಅಧ್ಯಕ್ಷರವ್ರು ಆಗ್ಯಾರ, ಅವರು ಕಮಿಷನರ್ ಅವ್ರ ಜೊತೆ ಚರ್ಚೆ ಮಾಡಿ ಇರುವಂತ ಸಂಪನ್ಮೂಲಗಳ ಬಗ್ಗೆ ತಿಳ್ಕೊಳ್ಳಿ, ಮತ್ತೇನ್ ಅಡಿಷನಲ್ ಸಂಪನ್ಮೂಲಗಳು ಬೇಕನ್ನುವಂಥದ್ದು ಕೂಡ ಅವ್ರು ಅರ್ಥಕೊಂಡು ಆ ನಿಟ್ಟಿನಲ್ಲಿ ಬರುವಂತ ಯೋಜನೆಗಳನ್ನ ಅವ್ರು ಹಾಕೊಳ್ಳಿ. ನಮ್ಮ ಸಹಾಯ ಸಹಕಾರ ಏನಾದ್ರು ಅವಶ್ಯಕತೆ ಇದ್ರೆ ನಾವು ಅವ್ರಿಗೆ ಸಹಕಾರ ನೀಡ್ತೀವಿ, ಏನ್ ತೊಂದರೆ ಇಲ್ಲ. Yes, thank you.